Tchau, 중추면왜안 맞아, 맞아, 맞

I We'll <laughs>

ಒಟ್ಟು ಮಹಿಡಿ ಅಂತ ಚುಟ್ಟು ಮೊದಲ ತರಮೋ ಮಟ್ಟ ಎಲ್ಲಿ ಬುರು ಚಂದ್ರೆ ಕಪ್ಪು ಎಮ್ಮಕು ನಾಯ್ನು ಕೊರುಮ್ಮಕು ನೀನುಡೇ ಇಲ್ಲಕ್ಕೆ ಮೇಲೆ ಮಂಚ ಗೊಚ್ಚಲ ಗೊಚ್ಚೆನ್ ಬಿಡಯಲಕ್ಕಿಲ್ಲ. ಬಿಸಿಸಲಗಾದಾ ಸ್ಕೂಲ ಚದುರುಕನೇ ನಾನು ಸ್ಕೂಲ ಆ ರೋಡ್ ಅಲ್ಲಿ ಯಾಕ್ ಎಕ್ಸನೆ ಮಾತ್ರ ಕೂತಿದ್ದಿ ಮಾಡ <camad> <coughs> ಇಂತರಾದ್ರೆ ಏ ಎಲ್ಲ పోతాଉ ಅಂತಾ ಟೈ. ಅಲ್ಲ ಬೆಲ್ಲವಾಯಿನಾเสರೆ ತೆಲ್ಲ ಬೆಲ್ಲವಾಯಿನಾเสರೆ. ಬರ್ಬೋತಾ ಅಂದ್ರೆ ಏನಾದೆ. ಸರಿ ನوبೇ ಪಾ ಹೋಗ್ತಾ ಅಂತ ನಾನು ನಾ ದಿನ ನಾನು ಕೆದಲೇದು ಕಟ್ಟ್ತನೇ ನಾನು ಮಾಡ್ಕಲೇದು ಯಾಕೈلا ಕೆದ ದಿನ ನಾನು ಮಾಡ್ತಾ ಅಂತೆ. ಹಾ ಏನು ಬಾ ರಾಜಾ ಜಗ್ರಿ ಗುಚ್ಚ್ಾ ಕೋಲಿ ಮಗನೋಕೆ. ಮಗನ ಗೊತ್ತಲ್ಲಾ ದೊಡ್ಡ ದೊಡ್ಡ नार್ದ ಮೈ ಉಳ್ಸಿದೆ.

शेवर मंदरे तू मु करते माया होतो ओके करा फक्त उठ इ इ इ इ इ इ इ मध्ये लो दोन शिंतला कालो निळूगा बोतांद आ कालो ला भेट कोने गण माता गुंड बाय बाय कालो दिसतो मनाच खूप बाय बाय पे पे के बाईले भेटते बाय लोच छवा पॉइंट लेतको नी लेतला छयतो दिसतो निळूगा पच मा आ रे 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 गमुडा

ना बिल के दम बिल के दम पैर की ना नहीं आज के दबाए लेट ना दबाए फुल बाय नील बाइक को चेष्टा बाइक का किधर पड़े हैं ना विद्रो मैं वो कह रहा हूँ विद्रो बैठा बाइक को बोल को बोल को बोल को डील लेते हैं शाह कई बार कोई मार कर दाम दो दस कट्टे कौन कौन लाभ लोग पीड़ गया ये छुट्टे ये ನಾದವನು ಕೂತು ಬೋಡಿಸು ನೀನು ಒಟ್ಟೆ ಹೊತ್ತಿಬಿಡಾ ಕೇನಾ ಕರೆದಾ ಆಯ್ತು ಮೈ ಉಣ್ಣೇನಲ್ಲ ನೀವೊ ಕೈಚಿರೋ ಮ್ಯಾದಿನೇನ ಬಾ ನಾ ಚಿತ್ರಲೇಬೇಕು ಬಾ పెరుగు <toms> <that's> <un> वो बात तो ज्ञान भक्ति ज्ञान तो नहीं ये ये बैठ सकते हैं इतना ही है अब तो नास्कर ले

ಎಕ್ಕಿಷ್ಟು ಭಕ್ಷ ಕರ್ಕೊಂಡು ಶಿಕ್ಷ ಶೇಖ್ ಹೇಗಿಂತ ಬಸ್ ನಿಲ್ಸಿಬಿದ್ದೆ ಪೋತೆ ಬೆಳ್ಳಿ ಬಸ್ ಕೊಟ್ಟ ಜನ ಜನ

ಮೂರು ಅಂಬೇಡ್ಕರ್ ರಾಜ